ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Subbu madiwala ಮಾತಾಡ್ತಾ ಇರೋದು. ಏನಪ್ಪ ಈ ವಿಡಿಯೋ ವಿಶೇಷ ಅಂತ ಅಂದರೆ, ನಾವು ನಮ್ಮ ತಾಯಿ ನನಗೆ ಹನ್ನೊಂದು ತಿಂಗಳಿದ್ದಾಗ ನಮ್ಮ ಮನೆದೇವರು ಕರ್ಕೊಂಡೋಗಿ ಮುಡಿ ಕೊಟ್ಟಿದ್ರಂತೆ. ಅಲ್ಲಿ ತನಕ ಇಲ್ಲಿ ತನಕ ನಾನು ಹನ್ನೊಂದು ತಿಂಗಳು ಇರ್ಬೇಕಾದ್ರೆ ತಗೊಂಡೋಗಿ ಒಂದು ವರ್ಷದ ಮುಡಿ ಕೊಟ್ಟು ಅಲ್ಲಿವರೆಗೂ ಮತ್ತೆ ನನಗೆ ಮನೆ ದೇವ್ರಿಗೆ ಹೋದವ್ರು ಇವತ್ತವರೆಗೂ ಹೋಗೋಕ್ಕಾಗಲಿಲ್ಲ. ಇವತ್ತು ಅವತ್ತು ನಾನು ಕರ್ಕೊಂಡು ಹೋಗಿದ್ರು, ಇವತ್ತು ನಮ್ಮ ತಾಯಿನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರಿಗೇನು ಖುಷಿ ಆಗ್ತಿದೆ ಕೇಳೋಣ ಬನ್ನಿ. ಅಮ್ಮ, ಮನೆ ದೇವ್ರಿಗೆ ಹೋಗಿ ಎಷ್ಟು ದಿನ ಆಗಿತ್ತಮ್ಮ ನೀನು ಹೋಗಿ?
ಮಗ, ನೀನ್ ಹನ್ನೊಂದು ತಿಂಗಳು ಮಗು ಇದ್ದಾಗ ನಿನ್ ಜೊತೆಲಿ ಕರ್ಕೊಂಡೋಗಿ ಮುಡಿ ಕೊಟ್ಟು ಬಂದಿದ್ದು.
ಹ್ಞೂ
ಅದಾದ್ಮೇಲೆ ಇವತ್ತು ನಿನ್ ಜೊತೆಲಿ ಬಂದು ದೇವ್ರ ದರ್ಶನ ಮಾಡೋ ಅಂತ ಅವಕಾಶ ಬಂದೈತೆ. ತುಂಬಾ ಖುಷಿ ಮಗ. ಆದ್ರೂ ಈ ಪರಿಸರ ನೋಡಂತೂ ತುಂಬಾ ಖುಷಿ ಆಯ್ತು.
ತುಂಬ ಗ್ರೀನರಿ ಇದೆ, ಎಲ್ಲಿ ನೋಡಿದ್ರು ಫಾರೆಸ್ಟು ಫಾರೆಸ್ಟು, ಅದಕ್ಕೋಸ್ಕರ ತುಂಬ ಎಲ್ಲಿ ನೋಡಿದ್ರು ತುಂಬ ಗ್ರೀನಾಗೆ ಕಾಣ್ತಿದೆ. ಅವತ್ತು ನಮ್ಮ ತಾಯಿ ಕರ್ಕೊಂಡೋಗಿ ನಾನು ಒಂದು ವರ್ಷದ ಮಗು ಇದ್ದಾಗ ಮುಡಿ ಕೊಟ್ಟಿದ್ರು. ಅವತ್ತು ನಾನು ನಮ್ಮ ತಾಯಿ ಜೊತೆ ಹೋಗಿದ್ದೆ. ಇವತ್ತು ನಮ್ಮ ತಾಯಿ ನಾನೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದೊಂಥರ ಖುಷಿ ಬೇರೆ. ಪ್ರತಿ ವರ್ಷ ನಾನು ನಮ್ಮ ತಂದೆ ಹೋಗ್ತಿದ್ವಿ, ಈ ವರ್ಷ ನಾನು ನಮ್ಮ ತಾಯಿ ಹೋಗ್ತಾ ಇದೀವಿ. ಅಷ್ಟೇ ಡಿಫ್ರೆನ್ಸು ಅದಕ್ಕೂ ಇದಕ್ಕೂ ಅಂದ್ರೆ.
ಒಟ್ಟಾಗಿ ಲೈಫ್ ಅವಳು ಸನ್ಮಾನ ಮಾಡೋರಿಗೆ
ನಾವು ಯೂಟ್ಯೂಬ್ಗೆ ಹೊಸಬ್ರು, ನಮ್ಮಿಂದ ಏನಾದ್ರು ತಪ್ಪುಗಳಿದ್ರೆ ಕ್ಷಮೆ ಇರಲಿ ಅಂತ ಕೇಳ್ಕೊಂತ, ಈ ಹಳ್ಳಿ ಪ್ರತಿಭೆನಿದೆಯಲ್ಲ ಏನಾದರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಇದ್ದೀನಿ. ತುಂಬ ಕೆಳಗಡೆ ತುಂಬ ಟ್ರಾಫಿಕ್ ಆಗಿತ್ತು, ಕಡೆಗೂ ಬಂದು ಫೈನಲಿ ಸೇರಿದೀವಿ. ನೋಡಿ, ಪ್ರತಿ ವರ್ಷನೂ ಯಾವ ವರ್ಷ ಎಷ್ಟೇ ಬರಗಾಲ ಬಂದ್ರೂ ಈ ಗುಂಡಿಯಲ್ಲಿ ನೀರು ಖಾಲಿ ಆಗಲ್ಲ ಅಂತಾರೆ. ಪ್ರತಿ ವರ್ಷ ಬಂದಾಗ ಇಲ್ಲಿ ಕೈ ಕಾಲು ತೊಳ್ಕೊಂಡು ನೀರು ಹಾಕ್ಕೊಬೇಕಂತೆ. ಅಲ್ಲಿ ನಾಮ ಹಾಕ್ಸ್ಕೊಳ್ಳೋ ಜಾಗ, ಪ್ರತಿಯೊಬ್ರು ನಾಮ ಹಾಕ್ಸ್ಕೊಂತಾವ್ರೆ. ನಾವು ನಾಮ ಹಾಕ್ಸ್ಕೊಳ್ದೇನೆ ಹೋಗ್ತಾ ಇದೀವಿ ಸರಿ. ಇಲ್ಲಿ ಶ್ರಾವಣ ಶನಿವಾರದಲ್ಲಿ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಸಹಜವಾಗಿ ವರ್ಷ ಪೂರ್ತಿ ಪೂಜೆ ನಡೀತಾನೆ ಇರುತ್ತೆ. ಏನಂದ್ರೆ ಶ್ರಾವಣ ಶನಿವಾರದಲ್ಲಿ ವಿಶೇಷ ಪೂಜೆ. ಈ ಸ್ಪಾಟ್ ಎಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ. ಚಿಕ್ಕಬಳ್ಳಾಪುರದಲ್ಲಿ ಆವುಲ್ ಬೆಟ್ಟ ಅಂದ್ರೆ ಎಲ್ಲ ಕಾಲೇಜು ಹುಡುಗ ಹುಡುಗಿರಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ಯಾಕೆಂದ್ರೆ ಹಾಲಿಡೇಸಲ್ಲಿ ತುಂಬ ಸುತ್ತಾಡಿರ್ತಾರೆ ಕಡೆ ಎಲ್ಲ. ಹಾಗಾಗಿ ಕಾಲೇಜ್ ಹುಡುಗ ಹುಡುಗಿರಿಗೆ ಬಂಗ್ ಹೊಡಿಯೋದು, ಬರೋದು, ಹೋಗೋದು, ಈ ಸ್ಪಾಟ್ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತೇ ಗೊತ್ತಿರುತ್ತೆ ಈ ಸ್ಪಾಟು. ನೀವು ಬನ್ನಿ, ಹಾಗೆ ಒಟ್ಟಿಗೆ ದರ್ಶನ ಮಾಡ್ಕೊಳ್ಳೋರಂತೆ. ಅಲ್ಲಿ ನೀವು ಗರ್ಭಗುಡಿ ಒಳಗಡೆ ದೇವ್ರ ದರ್ಶನ ಮಾಡಿದ್ರಲ್ಲ, ಅದು ಕಲ್ಲು ಕೆಳಗಡೆ ವಿಗ್ರಹ ಇರೋದು ನೋಡಿ. ಮೇಲೆ ಮೋಲ್ಡ್ ಅಲ್ಲ, ಅದು ದೊಡ್ಡ ಕಲ್ಲು, ಕಲ್ಲು ಕೆಳಗಡೆ ಅದು ವಿಗ್ರಹ ಇದೆ. ಅದಕ್ಕೆ ಪೂಜೆ ಮಾಡುವಂಥದ್ದು. ದೇವ್ರು ಬಂದು ಅಲ್ಲಿ ಪ್ರತಿಷ್ಠಾಪನೆ ಆಗಿದ್ದಾರೆ ಅಂತೇಳಿ ಮಾಡ್ತಿದ್ದಾರೆ. ನೀವು ನೋಡ್ಬೋದು, ಕೆಳಗಡೆ ದೊಡ್ಡ ಕಲ್ಲು, ದೊಡ್ಡ ಕಲ್ಲು ಕೆಳಗಡೆ ದೇವ್ರು ಇರೋದು ನೀವು ವಿಡಿಯೋದಲ್ಲಿ ನೋಡಿರ್ಬೋದು. ಇಲ್ಲಿ ಲಕ್ಷ್ಮೀ ನರಸಿಂಹ ಸ್ವಾಮಿ ಕೆಳಗಡೆ ಇರೋದು ಟೆಂಪಲ್ಲು. ಲಕ್ಷ್ಮೀ ನರಸಿಂಹ ಸ್ವಾಮಿ ಮೇಲೆ ಲಕ್ಷ್ಮೀ ಟೆಂಪಲ್ ಇದೆ. ನೀವೆಲ್ಲಾದರೂ ಅಬ್ಸರ್ವ್ ಮಾಡಿರ್ಬೋದು, ಮೇಲೆ ಗಂಡು ದೇವ್ರು ಇರುತ್ತೆ, ಕೆಳಗಡೆ ಹೆಣ್ಣು ದೇವ್ರು ಇರುತ್ತೆ. ಬಟ್ ಇಲ್ಲಿ ಕೆಳಗಡೆ ಲಕ್ಷ್ಮೀ ನರಸಿಂಹ ಸ್ವಾಮಿ ಇದ್ದು ಮೇಲೆ ಲಕ್ಷ್ಮೀ ಟೆಂಪಲ್ ಇದೆ.
ಇಲ್ಲಿ ನಮಗೆ ತುಂಬ ಮೆಮೊರೀಸ್ ಇದೆ. ಏಕೆ ಅಂದರೆ ಕಾಲೇಜ್ ಡೇಸಲ್ಲಿ ನಾವು ಬಂಕೆಲ್ಲ ಹೊಡೆದು ನಾನು ಮತ್ತು ಲಲ್ಲಿ ಮತ್ತು ಪಾರಿ ಅನ್ನೋರು ಕಂಪಲ್ಸರಿ ಯಾವಾಗೂ ಬರ್ತಿದ್ವಿ. ಈ ಸುಮಾರು ಎರಡು ವರ್ಷದ ಹಿಂದಗಡೆ ಮೇಲೆ ಹತ್ತಿಯಲ್ಲಿ ಸೆಲ್ಫಿ ತೊಗೊಂಡು ರೀಲ್ಸ್ ಎಲ್ಲ ಮಾಡಿದ್ವಿ. ಈಗ ಬಟ್ ಅವರಿಲ್ಲ, ಈಗ ನಾನಿದ್ದೀನಿ. ನೋಡ್ರಿ, ಆ ನೆನಪು ತುಂಬ ಕಾಡ್ತಾ ಇರುತ್ತೆ ಯಾವಾಗೂ. ಫೈನಲಿ ದರ್ಶನ ಆಯಿತು. ಎಲ್ಲ ದರ್ಶನ ಮಾಡಿಕೊಂಡು ಆರಾಮ್ಸೆ ಒಳ್ಳೆ ದರ್ಶನ ಆಗಿದೆ. ಈಗ ಇಲ್ಲಿ ಊಟ ಉಪಚಾರ ಮಾಡಿಕೊಂಡು ಸ್ವಲ್ಪ ಕೆಳಗಡೆ ಅನ್ನಪ್ರಸಾದ ಮಾಡ್ತಿದ್ದಾರೆ, ತಿನ್ಕೊಂಡು ಮನೆ ಕಡೆ ಹೊರಡೋದೇನೆ. ಗರ್ಭಗುಡಿಯಲ್ಲಿ ಒಂದು ಕಲ್ಲು ನೋಡಿದ್ರಲ್ಲ, ದೇವ್ರ ಮೇಲೆ ಇತ್ತಲ್ಲ, ಅದು ಮೋಲ್ಡ್ ಹಾಕಿ ಮಾಡಿರೋಂಥ ಕಲ್ಲು ಅದೇನೆ. ಅದೇ ಕಲ್ಲು ಕೆಳಗಡೆ ದೇವ್ರು ಇರೋದು. ಮೇಲೆ ಟಾಪಲ್ಲಿ ಮೋಲ್ಡ್ ಇಲ್ಲ, ಕಲ್ಲು ಕೆಳಗಡೆ ದೇವ್ರು ಇರೋದು ನೋಡ್ಬೋದು ನೀವು, ಅದೇ ಕಲ್ಲೇ. ಎಷ್ಟು ವರ್ಷದಿಂದ ಬರ್ತೀರಾ ಇಲ್ಲಿಗೆ?
ನಾವು ನಮ್ಮ ತಾತನ ಮುತ್ತಾತನ ವರ್ಷದಿಂದ ಬರ್ತಾ ಇದ್ವಿ.
ಹೌದಾ, ನಿಮ್ಮ ತಾತವ್ರ ತಾ ಅವ್ರ ಅಪ್ಪರ ಕಾಲದಿಂದ ಬರ್ತಾ ಇದ್ದೀರಾ?
ಬರ್ತಾ ಇದ್ವಿ ಬರ್ತಾ ಇದ್ವಿ.
ಇದೇನಿದು?
ಇದು ಭವನಾಶಿ, ಇದು ನವಿಲು ಅಂತ, ನವಿಲು ಕುಚ್ಚು, ಇದು ತೀರ್ಥ ಹಾಕೋದು, ಅದು ಆಂಜನೇಯ ವರ್ಧಂದು.
ಹಾ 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 ಗೊತ್ತು. ಹಾ ಹಾ
ಇದು ಇದು ಬಂದು ನರಸಿಂಹಸ್ವಾಮಿ ವಿಗ್ರಹ ಇದು, ಆಯ್ತಾ.
ಹಾ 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 ಇದೇನಿದು?
ಇದು ಕ ಇದು ಖಡ್ಗ, ಆಂಜನೇಯನು ಖಡ್ಗ, ಖಡ್ಗ ಇದು ಕಾಲ್ದು.
ಖಡ್ಗ. ಇದು ಆಂಜನೇಯ ಹಾಕಿರೋರು ಖಡ್ಗನಾ ಇದು? ಹಾ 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 ಹಾ
ಅದು ಗರುಡ ಸ್ತಂಭ, ಇದು ಮಂಗಳಾರ ತಟ್ಟೆ, ಇದು ನಾಮ ಇಕ್ಕೋ ಇದು.
ಹ್ಮ್ ಹ್ಮ್ ಹಾ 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 ನೋಡಿದ್ರಲ್ಲ, ನಾನು ಸುಮಾರು ಚಿಕ್ಕ ವಯಸ್ಸಿಂದ ಟೆಂಪಲ್ಗೆ ಬರಬೇಕಾದ್ರೂ ಅವ್ರನ್ನ ನೋಡ್ತಾನೆ ಇದ್ದೀನಿ. ಅದಕ್ಕೋಸ್ಕರ ಕೇಳಿದೆ ನಾವು, ನೀವು ಎಷ್ಟು ವರ್ಷದಿಂದ ಇಲ್ಲಿಗೆ ಬರ್ತೀರಾ ಅಂತ. ನಾನು ಚಿಕ್ಕ ವಯಸ್ಸಿಂದನೂ ಬರ್ತಾನೆ ಇರ್ತೀನಿ ಕಂಪಲ್ಸರಿ, ವರ್ಷ ವರ್ಷ ಬಂದಾಗೆಲ್ಲ ನೋಡಿದ್ದೀನಿ ಅವ್ರನ್ನ. ಅಲ್ಲಿ ದರ್ಶನ ಎಲ್ಲ ಮುಗೀತು, ಪ್ರಸಾದಕ್ಕೆ ಬಂದ್ವಿ. ಈಗ ಪ್ರಸಾದ ಸಿಕ್ಕಿದೆ, ಪ್ರಸಾದ ತಿನ್ಕೊಂಡು ಕೆಳಗಡೆ ಒಂದು ಈಡ್ಗಾಯಿ ಹಾಕ್ಬಿಟ್ಟು ಹೊರಡೋದೆ ಮನೆ ಕಡೆ. ನಾವು ಚಿಕ್ಕ ವಯಸ್ಸಲ್ಲಿ ಯಾವಾಗಾರು ನಮ್ಮ ಮನೆ ದೇವ್ರಿಗೆ ಬಂದಾಗ ಜಾತ್ರೆಯಲ್ಲಿ ಆಟ ಸಾಮಾನ್ ಬೇಕು ಆಟ ಸಾಮಾನ್ ಬೇಕು ಅಂತ ಯಾವಾಗ ಅಳ್ತಿದ್ವಿ. ಅದೊಂದು ಏಜು. ಇವಾಗ ನೋಡಿ ಅದ್ರ ಮೇಲೆ ಇಂಟ್ರೆಸ್ಟು ಇಲ್ಲ, ಲೈಕು ಇಲ್ಲ. ಬಟ್ ಆದ್ರೂ ಅದನ್ನ ನೋಡಿದಾಗೆಲ್ಲಾನು ನಮ್ಮ ಬಾಲ್ಯದ ದಿನಗಳು ತುಂಬಾ ನೆನಪಾಗ್ತವೆ. ನಾವು ಫಸ್ಟ್ ಆಫ್ ಆಲ್ ಯೂಟ್ಯೂಬ್ಗೆ ಹೊಸಬ್ರು, ನಮ್ಮಿಂದ ಏನಾದರೂ ತಪ್ಪುಗಳಿದ್ರೆ ಕ್ಷಮೆ ಇರಲಿ ಅಂತ ಕೇಳ್ಕೊಂತ, ನಮ್ಮ ವಿಡಿಯೋಗಳು ಇಷ್ಟ ಆಗಿದ್ರೆ ಪ್ರತಿಯೊಬ್ಬರು ಹಳ್ಳಿ ಪ್ರತಿಭೆಗೆ ಲೈಕ್ ಮಾಡಿ ಅಂತ ಕೇಳ್ಕೊಂತ ಇದ್ದೀನಿ. ಅಷ್ಟು ಬಿಟ್ಟು ಇನ್ನೇನು ಕೇಳ್ಕೊಳ್ಳೋಣ, ಅಷ್ಟೇ ಅಷ್ಟೇ.